ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ರಾಜ್ಯಶಾಸ್ತ್ರದ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ಗಳ ಬಗ್ಗೆ, ಕೆಲವೊಂದು ವಿಚಾರದ ಬಗ್ಗೆ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಈಗಾಗಲೇ ನಾನು ನಿಮಗೆ ಸಂಪೂರ್ಣವಾದ ರಾಜ್ಯಶಾಸ್ತ್ರದ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕೂಡ ಹೇಳಿದ್ದೇನೆ, ಅದರ ಜೊತೆಗೆ ವಿವರಣೆಯನ್ನು ಕೂಡ ಹೇಳಿದ್ದೇನೆ. ಆದರೆ ವಿವರಣೆಯಲ್ಲಿ ನಾನು ಅದರಲ್ಲಿ ಇರುವಂತಹ ವಿವರಣೆಗಳನ್ನು ನಿಮಗೆ ಕೊಡ್ತಾ ಹೋಗಿದ್ದೇನೆ. ಕಾರಣ ಏನಂದರೆ ನಮಗೆ ಸಮಯ ತುಂಬಾ ಕಡಿಮೆ ಇದೆ. ಹಾಗೆ ಕೆಲವರಲ್ಲಿ ಪುಸ್ತಕಗಳು ಇಲ್ಲ ಅಂತ ಕೂಡ ಹೇಳಿದರೆ, ಪುಸ್ತಕಗಳು ಇಲ್ಲದವರಿಗೆ ಒಂದು ಸ್ವಲ್ಪ ಆದರೂ ಕೂಡ ಪುಸ್ತಕದಲ್ಲಿ ಏನಿದೆ ಎನ್ನುವಂಥದ್ದು ಗೊತ್ತಾಗಲಿ ಎನ್ನುವ ಕಾರಣದಿಂದಷ್ಟೇ ನಾನು ವಿವರಣೆಯನ್ನು ನಿಧಾನದಲ್ಲಿ ಹೇಳಲಿಲ್ಲ, ಸ್ವಲ್ಪ ಫಾಸ್ಟಾಗಿ ಅದರಲ್ಲಿರುವಂಥ ವಿಚಾರವನ್ನಷ್ಟೇ ನಿಮಗೆ ನಾನು ತಿಳಿಸಿರುವಂಥದ್ದು. ಯಾರೆಲ್ಲ ಪುಸ್ತಕಗಳಿಲ್ಲ ಅವರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತ. ಇನ್ನು ಕೆಲವೊಂದು ಪಾಯಿಂಟ್ಸ್ಗಳನ್ನಷ್ಟೇ ನಾನು ಕೂಡ ನಿಮಗೆ ತಿಳಿಸಿದ್ದೆ. ನಾನು ಪ್ರತಿ ಬಾರಿ ನಿಮಗೆ ಏನು ಹೇಳ್ತಾ ಇರುವಂಥದ್ದು ಅಂದರೆ, ಪರೀಕ್ಷೆಗೆ ಭಯ ಬೇಡ, ಪರೀಕ್ಷೆಗೆ ಭಯ ಪಡಬೇಡಿ. ಯಾವ ಇಂಪಾರ್ಟೆಂಟ್ ಪ್ರಶ್ನೆ ಇದೆಯಲ್ಲ ಆ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟೇ ಕಲ್ತ್ರೆ ಸಾಕು. ನಾನು ಪದೇ ಪದೇ ಅದೇ ಹೇಳ್ತಾ ಇರುವಂಥದ್ದು, ಪ್ರತಿಯೊಂದು ಪ್ರಶ್ನೆಯ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಪ್ರತಿಯೊಂದು ಪಾಯಿಂಟ್ಸ್ಗಳನ್ನು ನೀವು ಸರಿಯಾಗಿ ಕಲ್ತುಕೊಂಡ್ರೆ ಎಲ್ಲ ಪ್ರಶ್ನೆ ಕೂಡ ನಿಮಗೆ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ನಮಗೆ ಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳು. ಈಗ ನಿಮ್ಮ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಬೇಕಾದ್ರೆ ಅದರಲ್ಲಿ ಪಾಯಿಂಟ್ಸ್ಗಳು ತುಂಬಾ ಅಗತ್ಯ ಆಗಿರ್ತದೆ. ಇನ್ನು ಪಾಯಿಂಟ್ಸ್ಗಳ ವಿವರಣೆಯು ಬೇಕಾಗಿಲ್ವ ಅಂತ ಕೇಳಿದರೆ ನಮಗೆ ವಿವರಣೆ ಬೇಕು. ಯಾಕೆ ಬೇಕು ಅಂತ ಹೇಳಿದರೆ, ನಮಗೆ ಆ ಒಂದು ಪ್ರಶ್ನೆಯ ಉತ್ತರಗಳನ್ನು ಬರಿಬೇಕಾದ್ರೆ 3ರಿಂದ 4 ಪುಟಷ್ಟು ಬರೀಲಿಕ್ಕೆ ಅಥವಾ 4ರಿಂದ ಹೆಚ್ಚಿನ ಪುಟಗಳು ಬರೀಲಿಕ್ಕೆ ವಿವರಣೆಗಳು ಅಗತ್ಯ ಇದೆ. ಬರೇ ಪಾಯಿಂಟ್ಸ್ಗಳನ್ನು ಬರೆಯೋದ್ರಿಂದ ನಮಗೆ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಪ್ಲೀಟ್ ಮಾಡಲಿಕ್ಕೆ ಅಥವಾ ಆ ಒಂದು ಪುಟವನ್ನು ತುಂಬಿಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಕೇವಲ ಪಾಯಿಂಟ್ಸ್ ಮಾತ್ರ ಬರೆದ್ರೆ. ಅದಕ್ಕೆ ಆ ಪಾಯಿಂಟ್ಸ್ಗೆ ನಮಗೆ ವಿವರಣೆ ಬೇಕು. ಆ ವಿವರಣೆಯನ್ನು ಯಾವ ರೀತಿ ಬರಿಬೇಕು? ಪುಸ್ತಕದಲ್ಲಿರುವ ರೀತಿಯಲ್ಲಿ ವಿವರಣೆ ಬೇಕು ಅಂತಲೇ ಇಲ್ಲ, ಅಥವಾ ಅವರು ಕೊಟ್ಟಿರುವ ವಿವರಣೆಯೇ ಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ನಾನು ನಿಮಗೆ ಇಲ್ಲಿ ವಿವರಣೆಯನ್ನು ಕೊಟ್ಟಿರುವಂಥದ್ದು ನಿಮಗೆ ಯಾರೆಲ್ಲ ಪುಸ್ತಕ ಇಲ್ಲ ಅವರಿಗೆ ಒಮ್ಮೆ ಗೊತ್ತಿರಲಿ, ಈ ಎಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ನಿಮಗೂ ಕೂಡ ಗೊತ್ತಾಗಲಿ ಎನ್ನುವ ಕಾರಣದಿಂದ ವಿವರಣೆಯನ್ನು ಕೊಟ್ಟಿರುವಂಥದ್ದಷ್ಟೇ ಹೊರತು ಅದರ ಪಾಯಿಂಟ್ಸ್ಗಳೇ ತುಂಬಾ ಅಗತ್ಯವಾಗಿರುವಂಥದ್ದು. ಈಗ ಯಾವುದೇ ಆಗಿರ್ಬೋದು, ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತ ಬಂದಾಗ ನಿಮಗೆ ಈ ಪಾಯಿಂಟ್ಸ್ಗಳು ಗೊತ್ತಿರಬೇಕು. ರಾಜಕೀಯ ಸಿದ್ಧಾಂತ, ರಾಜಕೀಯ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಅಂತಾರಾಷ್ಟ್ರೀಯ ಸಂಬಂಧ, ಈ 4 ಪಾಯಿಂಟ್ಸ್ಗಳು ಸರಿಯಾಗಿ ಗೊತ್ತಿದ್ರೆ ನಿಮಗೆ ಅದರ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಹೇಗೆ ಅಂತ ಹೇಳಿದರೆ, ಈಗ ರಾಜಕೀಯ ಸಿದ್ಧಾಂತ ಅಂತ ತಗೊಳ್ಳುವ, ನಾವೇನು ಬರಿಬೇಕು? ರಾಜಕೀಯ ಸಿದ್ಧಾಂತ ಅಂತ ಬರೆಯುವಾಗ ನಾವು ಬರಿಬೇಕು ಮೊದಲು ರಾಜ್ಯಶಾಸ್ತ್ರದ ಬಗ್ಗೆ ಎಲ್ಲ ಬರೆದ ನಂತರ ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ರಾಜಕೀಯ ಸಿದ್ಧಾಂತವೂ ಕೂಡ ಒಂದು ಮುಖ್ಯವಾದಂತಹ ಅಂಶವಾಗಿರ್ತದೆ. ರಾಜಕೀಯ ಸಿದ್ಧಾಂತ ಅಂತ ಹೇಳಿದ ಕೂಡಲೇ ಆ ಸಿದ್ಧಾಂತದ ಒಳಗೆ ಎಲ್ಲ ವಿಚಾರಗಳು, ಎಲ್ಲ ವಿಚಾರಗಳ ಉಗಮ ಇರ್ಬೋದು, ಅದರ ಬೆಳವಣಿಗೆ ಇರ್ಬೋದು, ಅದರ ಸ್ವರೂಪ, ಅವುಗಳ ರೀತಿ ನೀತಿ, ಅವುಗಳ ಗುರಿ, ಅವರ ಕಾರ್ಯವ್ಯಾಪ್ತಿ ಎಲ್ಲ ಕೂಡ ಅಧ್ಯಯನ ಮಾಡುವಂಥದ್ದು ರಾಜಕೀಯ ಸಿದ್ಧಾಂತ ಅಂತ ಬಂದಾಗ ಬರ್ತದೆ. ರಾಜಕೀಯ ಸಿದ್ಧಾಂತದಲ್ಲಿ ಮುಖ್ಯವಾಗಿ ರಾಜ್ಯಶಾಸ್ತ್ರದ ವ್ಯಾಪ್ತಿಯು ರಾಜಕೀಯ ಸಿದ್ಧಾಂತಗಳನ್ನು ಕೂಡ ಒಳಗೊಂಡಿರ್ತದೆ. ಮುಖ್ಯವಾಗಿ ಇನ್ನೂ ಕೆಲವೊಂದು ವಿಷಯ ನಾವು ನೋಡಿದರೆ ರಾಜಕೀಯ ಸಿದ್ಧಾಂತ ಅಂತ ಬಂದಾಗ ಅದರಲ್ಲಿ ಸಮಾಜವಾದ ಇರ್ಬೋದು, ಸಮತಾವಾದ ಇರ್ಬೋದು, ಪ್ರಜಾಪ್ರಭುತ್ವ ಸಿದ್ಧಾಂತಗಳು ಕೂಡ ಇದರ ಒಳಗೆ ಬರ್ತದೆ, ಈ ವ್ಯಾಪ್ತಿಯಲ್ಲಿ ಬರ್ತದೆ ಎನ್ನುವಂಥ ವಿಚಾರವನ್ನು ಬರೆಯುವಂಥದ್ದು. ಈ ರೀತಿಯಾಗಿ ಪ್ರತಿ ಒಂದು ಪಾಯಿಂಟ್ಸಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದರೆ ನಿಮಗೆ ಗೊತ್ತಿರುವ ರೀತಿಯಲ್ಲಿ ವಿವರಿಸ್ತಾ ಹೋಗಬೇಕು. ನೀವು ವಿವರಣೆಗೆ ತುಂಬಾ ಚಿಂತೆ ಮಾಡಬೇಡಿ, ವಿವರಣೆಯನ್ನು ತಲೆ ಬಿಸಿ ಮಾಡಿಕೊಂಡು ಕೂತ್ಕೊಳ್ಬೇಡಿ. ವಿವರಣೆ ನನಗೆ ಅರ್ಥ ಆಗಲಿಲ್ಲ ಅಂತ ಆ ರೀತಿಯ ಯೋಚನೆ ನಿಮಗೆ ಬರುವುದೇ ಬೇಡ. ನೀವು ಆ ರೀತಿ ಯೋಚನೆ ಮಾಡುವಂಥದ್ದೇ ಬೇಡ. ಯಾಕಂದರೆ ನಿಮಗೆ ಬೇಕಾಗಿರುವಂಥ ಪಾಯಿಂಟ್ಸ್ಗಳು, ನಾನು ಪ್ರತಿ ಒಂದು ಪ್ರಶ್ನೆ ಅಂದರೆ ಮುಖ್ಯವಾದಂತಹ ಪ್ರಶ್ನೆಗಳು, ಈಗ ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ ಇರ್ಬೋದು, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳಿರ್ಬೋದು, ರಾಜ್ಯಶಾಸ್ತ್ರದ ಮೂಲಾಂಶಗಳಿರ್ಬೋದು, ಪರಮಾಧಿಕಾರದ ಲಕ್ಷಣಗಳು, ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತ, ಜೈವಿಕ ಸಿದ್ಧಾಂತ, ಈ ರೀತಿಯ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕೂಡ ತಿಳಿಸಿದ್ದೇನೆ. ಅದರಲ್ಲಿರುವಂಥ ವಿವರಣೆಯನ್ನು ಕೂಡ ತಿಳಿಸಿದ್ದೇನೆ. ನಿಮಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳು ಮಾತ್ರ. ನಾನು ಅದನ್ನು ಹೇಳ್ತಾ ಇರುವಂಥದ್ದು, ನೀವು ಪಾಯಿಂಟ್ಸನ್ನು ಮೊದಲಿಗೆ ಸರಿಯಾಗಿ ಕಲಿತುಕೊಳ್ಳಿ. ನೀವು ವಿವರಣೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಎಲ್ಲ ವಿವರಣೆಯನ್ನು ತಿಳಿತಾ ಅಥವಾ ಎಲ್ಲ ವಿವರಣೆಯನ್ನು ನೀವು ಕೇಳ್ತಾ ಹೋದರೆ ಅದೇ ರೀತಿಯಾಗಿ ನಿಮಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಎಲ್ಲ ವಿವರಣೆಯನ್ನು, ಈಗ ನಾನೀಗ ಇದರ ಎಲ್ಲ ವಿವರಣೆಯನ್ನು ಕೂಡ ಹೇಳಿದ್ದೇನೆ. ಎಲ್ಲ ವಿವರಣೆಯನ್ನು ಹೇಗೆ ಹೇಳಿದ್ದೇನೆ ಅಂತ ಹೇಳಿದರೆ, ಈಗ ನಿಮಗೆ ಈ ಪುಸ್ತಕಗಳಿಲ್ಲ ಅಂತಾದರೆ ಅದರೊಳಗೆ ಏನು ವಿಚಾರಗಳಿದೆ, ಅದರೊಳಗೆ ಯಾವ ವಿಚಾರವನ್ನು ಅವರು ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗಲಿ, ನಿಮಗೆ ಒಂದು ಅದರ ಬಗ್ಗೆ ಮನವರಿಕೆ ಆಗಲಿ ಎನ್ನುವ ಕಾರಣದಿಂದಾಗಿ ವಿವರಣೆಯನ್ನು ಮಾಡಿದ್ದೇನೆ. ಆ ವಿವರಣೆಯನ್ನು ಅವರು ಕೊಟ್ಟಿರುವ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗಿದ್ದೇನೆ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ವಿವರಣೆಗೆ ಹೆಚ್ಚು ಚಿಂತೆ ಮಾಡಬೇಡಿ, ಹೆಚ್ಚು ಯೋಚನೆ ಕೂಡ ಮಾಡಬೇಡಿ. ಯಾಕಂದರೆ ಇದರಲ್ಲಿ ಎಷ್ಟು ಕೂಡ ವಿವರಣೆಯನ್ನು ಅವರು ಕೊಟ್ಟಿದ್ದಾರೆ. ಆ ವಿವರಣೆಯನ್ನು ಎಲ್ಲವನ್ನು ಕೂಡ ನೀವು ಯೋಚನೆ ಮಾಡಿಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಬಾಯ್ಪಾಠ ಮಾಡಿಕೊಂಡು ಅಥವಾ ಅದನ್ನು ನೆನಪಲ್ಲಿಟ್ಕೊಂಡು ಬರಲಿಕ್ಕೆ ಅಸಾಧ್ಯ. ಎಲ್ಲ ಅದರಲ್ಲಿ ಇರುವ ರೀತಿಯಲ್ಲೇ ನಮಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೆಲವೊಂದು ವಿಚಾರಗಳನ್ನು ನಾವು ತಗೊಂಡು ಬರಿತಾ ಹೋಗಬೇಕಾಗ್ತದೆ. ಈಗ ಪರಮಾಧಿಕಾರ ಲಕ್ಷಣ ಅಂತ ಬಂದಾಗ ನಿರಂಕುಶತೆ, ಸರ್ವವ್ಯಾಪಕತೆ, ಆಮೇಲೆ ಶಾಶ್ವತತೆ, ಅವಿಭಾಜ್ಯತೆ, ಅವರ್ಗೀಯತೆ, ಏಕಮೇವತೆ ಎನ್ನುವಂಥ ಪಾಯಿಂಟ್ಸನ್ನು ನೀವು ಅರ್ಥ ಮಾಡಿಕೊಂಡಾದರೂ ಕಲೀರಿ, ಬಾಯ್ಪಾಠ ಮಾಡಿ ಆದರೂ ಕಲೀರಿ. ಒಟ್ಟಾರೆ ನಮಗೆ ಆ ಪಾಯಿಂಟ್ಸ್ಗಳು ಸರಿಯಾಗಿ ಬರಬೇಕು. ಪರಮಾಧಿಕಾರದ ಲಕ್ಷಣ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗಬೇಕು ನಿರಂಕುಶತೆ, ಸರ್ವವ್ಯಾಪಕತೆ, ಶಾಶ್ವತತೆ, ಈ ರೀತಿಯ ಒಂದು ಪಾಯಿಂಟ್ಸ್ಗಳು ನೆನಪಿಗೆ ಬರಬೇಕು. ಪಾಯಿಂಟ್ಸ್ಗಳನ್ನು ಬರೆದ ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಆ ವಿವರಿಸಬೇಕಾದ್ರೆ ಸ್ವಲ್ಪ ನೀವೇನು ಮಾಡಬೇಕು ಅಂತ ಎಲ್ಲಿಯಾದರೂ ಒಂದು ಕೇಳಿರುವಂಥ ವಿಚಾರ ಇರ್ಬೋದು, ಅಥವಾ ಒಂದು ನಿರಂಕುಶತೆ ಎನ್ನುವಂಥದ್ದು ನಿಮಗೆ ಕೆಲವೊಂದು ಗೊತ್ತಿರ್ಬೋದು, ಜನರಲ್ ಆಗಿ ಗೊತ್ತಿರ್ಬೋದು, ಅಥವಾ ಬೇರೆ ಹೊರಗಿನಿಂದ ಆ ವಿಚಾರಗಳನ್ನು ಕೇಳಿರ್ಬೋದು. ಅದಕ್ಕೆಲ್ಲ ಸಂಬಂಧಪಟ್ಟಂಥ ವಿಚಾರಗಳನ್ನು ಬರೀರಿ. ಸರಿ, ಒಂದು ವೇಳೆ ನಿಮಗೆ ಆ ವಿಚಾರ ಏನೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳೋ, ಆ ಪಾಯಿಂಟ್ ಸರಿಯಾಗಿ ಗೊತ್ತಿದೆ, ಏನು ಬರಿಬೇಕು ಅಂತಲೇ ಗೊತ್ತಿಲ್ಲ ಅಂತ ಇಟ್ಕೊಳ್ಳೋ. ಆಗ ನೀವೇನು ಮಾಡ್ತೀರಾ? ನೀವೇನು ಮಾಡಬೇಕು ಅಂತ ಹೇಳಿದರೆ ನೀವು ನಿರಂಕುಶತೆ ಅಂತ ಬರೀರಿ. ಮೊದಲಿಗೆ ನೀವೇನು ಬರಿಬೇಕು? ನಿರಂಕುಶತೆ ಎನ್ನುವಂಥದ್ದು ಪರಮಾಧಿಕಾರದ ಲಕ್ಷಣಗಳಲ್ಲಿ ಒಂದು ಮುಖ್ಯವಾದ ಲಕ್ಷಣವಾಗಿದೆ. ಇದು ಪರಮಾಧಿಕಾರಕ್ಕೆ ತುಂಬಾ ಸಹಕಾರಿಯಾಗಿರುವಂತಹ ಅಂಶವಾಗಿದೆ. ರಾಜ್ಯದ ಒಳಗೆ ಇರ್ಬೋದು, ರಾಜ್ಯದ ಹೊರಗೆ ಇರ್ಬೋದು, ಎಲ್ಲದಕ್ಕಿಂತ ಮೇಗಿಲಾಗಿ ಅದು ನಮ್ಮ ಆಡಳಿತಕ್ಕೆ ಸಂಬಂಧಪಟ್ಟಂಥ ವಿಚಾರ ಕೂಡ ಆಗಿರ್ತದೆ. ಇದು ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರಿಯಾಗಿರುವಂಥದ್ದು. ಪರಮಾಧಿಕಾರದ ಒಂದು ವಿಚಾರ ಬಂದಾಗ ನಿರಂಕುಶತೆಯು ತುಂಬ ಅಗತ್ಯವಾಗಿರುವಂಥದ್ದು. ಈ ರೀತಿಯಾಗಿ ಆದರೂ ಕೂಡ ಬರೀಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಆರಂಭದಲ್ಲಿ ನಿಮಗೆ ಬರಿತಾ ಬರಿತಾ ಇದೆಲ್ಲ ಕೂಡ ವಿಚಾರಗಳು ಯಾವ ರೀತಿ ಬರಿಬೇಕು ಅಂತ ಅನ್ನಿಸ್ತದೆ. ಇಲ್ಲ ಅಂತಾದರೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಏನು ವಿವರಣೆ ಬರೆಯುವಂಥದ್ದು, ಏನು ಬರೀಲಿ ಏನು ಬರೀಲಿ ಎನ್ನುವಂಥದ್ದು ಯೋಚನೆ ಆಗ್ತದೆ. ಅದು ಯಾವುದು ಕೂಡ ನೀವು ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಒಟ್ಟಾರೆಯಾಗಿ ಬರಿತಾ ಹೋಗುವಂಥ ಕೆಲಸ ನೀವು ಮಾಡಬೇಕು. ಒಟ್ಟು ಈಗ ನಿರಂಕುಶತೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಬರಿತಾ ಹೋಗಿ, ಅದು ಪರಮಾಧಿಕಾರಕ್ಕೆ ಒಂದು ಸಂಬಂಧಪಟ್ಟ ರೀತಿಯಲ್ಲಿ ನೀವು ಬರಿತಾ ಹೋಗಬೇಕು. ಆರಂಭದಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸಿದರೂ ಕೂಡ ನಂತರ ನಿಮಗೆ ಹೋಗ್ತಾ ಹೋಗ್ತಾ ಎಲ್ಲ ಪಾಯಿಂಟ್ಸ್ಗೆ ವಿವರಣೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಮಾಡಿಕೊಳ್ಳಿ. ಇದು ಪರೀಕ್ಷೆಗೆ ಇರುವಂತಹ ಕೆಲವೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೀವು ಯೋಚನೆ ಮಾಡಿಕೊಂಡು ಬರಿತಾ ಹೋಗಬೇಕು. ಪಾಯಿಂಟ್ಸ್ಗಳನ್ನಷ್ಟೇ ನಿಮಗೆ ನಾನು ತಿಳಿಸ್ಕೊಡ್ಬೋದು, ಅದರ ವಿವರಣೆಯನ್ನು ನೀವೇ ಯೋಚನೆ ಮಾಡಿ ಬರಿಬೇಕಾಗ್ತದೆ. ಇನ್ನಷ್ಟು ವಿವರಣೆ ನೀವು ರಿಕ್ವೆಸ್ಟ್ ಮಾಡಿದರೆ ಇನ್ನಷ್ಟು ವಿವರಣೆಯನ್ನು ಕೊಡಿ ಅಂತ ಖಂಡಿತವಾಗಿಯೂ ಕೂಡ ಕೊಡ್ಬೋದು. ಆದರೆ ನಮಗೆ ಈಗ ಸಮಯದ ಅಭಾವ ಇದೆ, ಪರೀಕ್ಷೆ ಇನ್ನೇನು ಹತ್ತಿರ ಇರೋದ್ರಿಂದ ನಾವು ತುಂಬಾ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಷ್ಟು ಪಾಯಿಂಟ್ಸ್ಗಳನ್ನಷ್ಟೇ ನೀವು ಕಲೀಲಿಕ್ಕೂ ಕೂಡ ಹಾಗೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ನಂತರ ನಿಮ್ಮಲ್ಲಿ ಪುಸ್ತಕಗಳಿದ್ದರೆ ನೀವು ಆ ಪುಸ್ತಕಗಳನ್ನು ನೋಡಿಕೊಂಡು ಅದರೊಳಗೆ ಯಾವ ವಿಚಾರ ಇದೆ ಅಂತ ನೋಡಿಕೊಂಡು ಕೆಲವೊಂದು ಮುಖ್ಯವಾದಂಥ ವಿಚಾರಗಳಿಗೆ ಈ ರೀತಿ ಅಂಡರ್ಲೈನನ್ನು ಮಾಡಿಕೊಳ್ಳಿ.
ನೀವು ಓದಿರುವಂಥ ಈಗ ರಾಜ್ಯದ ಉಗಮದ ದೈವಿಕ ಸಿದ್ಧಾಂತ ಅಂತ ಇದೆ. ನೀವು ಇದರಲ್ಲಿ ಅವರು ಪಾಯಿಂಟ್ಸೇ ಕೊಡಲಿಲ್ಲ, ಹೇಗೆ ಬರೀತೀರಾ? ಪಾಯಿಂಟ್ಸೇ ಕೊಡಲಿಲ್ಲ ಅಂತ ಆದಾಗ ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ ನೋಡಿ. 1, 2, 3, 4, 5, 5 ಪಾಯಿಂಟ್ಸ್ಗಳನ್ನು ಮುಖ್ಯಾಂಶವಾಗಿ ಕೊಟ್ಟಿದ್ದಾರೆ. ರಾಜ್ಯವು ದೇವರ ಆಜ್ಞೆಯಿಂದ ಸ್ಥಾಪಿತವಾಗಿದೆ, ಪ್ರಭುಗಳು ದೇವರಿಂದ ನೇಮಕವಾದುದು, ಇದೆಲ್ಲ ದೈವಿಕ ಸಿದ್ಧಾಂತದಲ್ಲಿ ಬರುವಂತಹ ಮುಖ್ಯಾಂಶಗಳು. ಅಂದರೆ ಇಲ್ಲಿ ಪ್ರಜೆಗಳು ಏನಂತ ಯೋಚನೆ ಮಾಡಿದ್ದಾರೆ ಅಂತ ಹೇಳಿದರೆ, ರಾಜ್ಯ ಎನ್ನುವಂಥದ್ದು ದೇವರು ಮಾಡಿರುವಂಥದ್ದು, ಇಲ್ಲಿರುವಂತಹ ರಾಜರು ದೇವರಿಂದ ನೇಮಕ ಆದವರು, ಈ ರಾಜರೇ ದೇವರಿಗೆ, ಆ ರಾಜರೆಲ್ಲರೂ ಕೂಡ ದೇವರಿಗೆ ಹೊಣೆಯಾಗಿದ್ದಾರೆ. ಪ್ರಜೆಗಳು ನಾವೆಲ್ಲರೂ ಕೂಡ ದೇವರಿಗೆ ವಿಧೇಯರಾಗಿರಬೇಕು, ದೊರೆಗಳಿಗೆ ವಿಧೇಯರಾಗಿರಬೇಕು. ಒಂದು ವೇಳೆ ನಾವು ದೊರೆಗಳಿಗೆ ಇರದಿದ್ದರೆ ನಮಗೇನಾಗ್ತದೆ, ದೇವರಿಂದ ಶಿಕ್ಷೆ ಸಿಗ್ತದೆ ಎನ್ನುವಂಥದ್ದು. ಈ ರೀತಿಯಂಥ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಬರಿತಾ ಹೋಗಬೇಕು. ಆದರೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಇವಿಷ್ಟು ವಿಚಾರ ನಿಮಗೆ ಗೊತ್ತಿದ್ದರೆ, ಇವಿಷ್ಟು ವಿಚಾರಗಳು ನಿಮ್ಮ ಮನಸ್ಸಿನೊಳಗಿದ್ರೆ ನೀವು ಎಷ್ಟು ಬೇಕಾದರೂ ಕೂಡ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಮೊದಲಿಗೆ ಆರಂಭದಲ್ಲಿ ನೀವು ಕಲಿಬೇಕಾಗಿರುವಂಥದ್ದು ಪಾಯಿಂಟ್ಸ್ಗಳು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಹಲವಾರು ಪಾಯಿಂಟ್ಸ್ಗಳಿರ್ತದೆ. ನೋಡಿ, ಈಗ ಹಕ್ಕುಗಳ ವರ್ಗೀಕರಣ ಅಂತ ಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಹಕ್ಕುಗಳ ವರ್ಗೀಕರಣ. ನೀವು ಹಳೆಯ ಪ್ರಶ್ನೆ ಪತ್ರಿಕೆ ನೋಡಿದರೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಬಂದಿರುವಂತಹ ಪ್ರಶ್ನೆ ಹಕ್ಕುಗಳ ವರ್ಗೀಕರಣ ಎನ್ನುವಂಥದ್ದು. ಇದು 15 ಅಂಕಕ್ಕೆ ಕೊಟ್ಟಿದ್ದಾರೆ. ಒಂದು ವೇಳೆ 10 ಅಂಕಕ್ಕೂ ಕೂಡ ಕೊಡ್ಬೋದು. ಆವಾಗ ನೀವು ಮುಖ್ಯವಾಗಿ ಈ ರೇಖಾಚಿತ್ರವನ್ನು ನೋಡ್ಕೊಳ್ಬೇಕು. ನಿಮ್ಮ ಅರ್ಧ ಪುಟದಷ್ಟು ರೇಖಾಚಿತ್ರವನ್ನು ಮಾಡಿ ವಿವರಿಸಬೇಕು. ನಂತರ ಆ ಪಾಯಿಂಟ್ಸನ್ನು, ಮತ್ತಿನ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಬೇಕು. ಮೂಲಭೂತ ಹಕ್ಕುಗಳು ಅಂತ ಹೇಳಿದ ತಕ್ಷಣ ನಿಮಗೆ ಯಾವಾಗಲೂ ನೆನಪಿರಬೇಕು. ಮೂಲಭೂತ ಹಕ್ಕುಗಳಲ್ಲಿ ನಮ್ಮದು ಯಾವುದೆಲ್ಲ ಬರುವಂಥದ್ದು? ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಇದೆಲ್ಲ ಮೂಲಭೂತ ಹಕ್ಕುಗಳು ಅಂತ ಬಂದ ತಕ್ಷಣ ನಿಮಗೆ ಅದರಲ್ಲಿ ನೆನಪಾಗಬೇಕಾಗಿರುವಂಥ ಪಾಯಿಂಟ್ಸ್ಗಳು. ನೈತಿಕ ಹಕ್ಕುಗಳು, ಕಾನೂನು ಹಕ್ಕುಗಳು. ನೈತಿಕ ಹಕ್ಕುಗಳು ಅಂತ ಬಂದಾಗ ಅದು ನಮ್ಮ ಜೀವನದಲ್ಲಿ ನಡೆಯುವಂಥ ಹಕ್ಕುಗಳು. ಈಗ ನಾವು ಪ್ರಾಯ ಆದಂಥ ತಂದೆ ತಾಯಿಗಳಿದ್ದಾಗ ಅವರನ್ನು ನೋಡಿಕೊಳ್ಳುವಂಥದ್ದು. ಮಕ್ಕಳಿಂದಲೇ ಅವರು ಆಶ್ರಯವನ್ನು ಪಡೆಯಬೇಕಾಗ್ತದೆ, ಇಲ್ಲದಿದ್ದರೆ ಅವರನ್ನು ನೋಡ್ಕೊಳ್ಳಿಕ್ಕೆ ಯಾರೂ ಇರೋದಿಲ್ಲ. ಒಂದು ವೇಳೆ ತಂದೆ ತಾಯಿಗಳ ಅದೊಂದು ತಂದೆ ತಾಯಿಗಳಿಗಿರುವಂಥ ನೈತಿಕ ಹಕ್ಕು, ನನ್ನ ಮಕ್ಕಳು ನನ್ನನ್ನು ನೋಡ್ಕೊಳ್ಬೇಕು, ನೋಡ್ಕೊಳ್ತಾರೆ ಎನ್ನುವಂಥದ್ದು ನೈತಿಕ ಹಕ್ಕು. ಅವರನ್ನು ಅಲಕ್ಷಿಸಿದ್ರೆ ಏನಾಗ್ತದೆ? ಕಾನೂನಿನ ಪರಿಹಾರ ಸಿಗಲಿಕ್ಕೆ ಪರಿಹಾರ ದೊರಕದು. ಯಾಕಂದರೆ ಅದು ಕಾನೂನು ಹಕ್ಕಲ್ಲ, ಅದು ನೈತಿಕ ಹಕ್ಕು. ಕಾನೂನುಬದ್ಧ ಹಕ್ಕೇನು? ಕಾನೂನಿನ ಮುಖಾಂತರ ಸಿಗುವಂಥದ್ದು. ನಮಗೇನಾದರೂ ಅನ್ಯಾಯ ಆಯಿತು ಅಂತ ನಾವು ಕಾನೂನಿಗೆ ಹೋಗಿ ನಮ್ಮ ಒಂದು ಹಕ್ಕನ್ನು ಕೇಳ್ಕೊಳ್ಬೋದು. ಅದು ಕಾನೂನುಬದ್ಧ ಹಕ್ಕಲ್ಲಿ ಬರ್ತದೆ. ಕಾನೂನುಬದ್ಧ ಹಕ್ಕಲ್ಲಿ ಮತ್ತೆ 2 ಪಾಯಿಂಟ್ಸ್ಗಳು, ನಾಗರಿಕ ಹಕ್ಕು ಮತ್ತು ರಾಜಕೀಯ ಹಕ್ಕುಗಳು.
ರಾಜಕೀಯ ಹಕ್ಕುಗಳು ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು, ನಾಗರಿಕ ಹಕ್ಕುಗಳು ನಮ್ಮ ವ್ಯಕ್ತಿಗಳಿಗೆ, ನಾವುಗಳಿಗೆ, ನಮಗೆ ಅಂದರೆ ಪ್ರಜೆಗಳಿಗೆ ಸಂಬಂಧಪಟ್ಟದ್ದು. ಈ ರೀತಿಯಾಗಿ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದರ ವಿವರಣೆಯ ಬಗ್ಗೆ ಚಿಂತೆ ಮಾಡಬೇಡಿ. ವಿವರಣೆಯ ಬಗ್ಗೆ ಚಿಂತೆ ಮಾಡಲಿಕ್ಕೆ ಹೋದರೆ ನಿಮಗೆ ತುಂಬಾ ಕನ್ಫ್ಯೂಸ್ ಆಗಲಿಕ್ಕೆ ಆರಂಭ ಆಗ್ತದೆ. ಇಷ್ಟೆಲ್ಲ ವಿವರಣೆಯನ್ನು ಓದಬೇಕಾ, ಇಷ್ಟೆಲ್ಲ ನನಗೆ ನೆನಪಲ್ಲಿ ಉಳಿತದ, ಇದನ್ನೆಲ್ಲ ನೆನಪಲ್ಲಿ ಉಳಿಲಿಕ್ಕೆ ಸಾಧ್ಯವಾ ಎನ್ನುವಂತಹ ಕೆಲವೊಂದು ಗೊಂದಲಗಳು, ಕೆಲವೊಂದು ಕನ್ಫ್ಯೂಸ್ಗಳು, ಹಾಗೆ ಕೆಲವೊಂದು ಚಿಂತೆಗಳು ಕೂಡ ನಿಮ್ಮಲ್ಲಿ ಬರಲಿಕ್ಕೆ ಆರಂಭ ಆಗ್ತದೆ. ಆದ್ದರಿಂದ ಸ್ನೇಹಿತರೆ, ಚಿಂತೆ ಮಾಡಬೇಡಿ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಓದ್ತಾ ಹೋಗಿ, ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗಿ. ನಾನು ಕೊಟ್ಟಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ನೀವು ಕಲಿತಾ ಹೋಗಿ. ಆರಂಭದಲ್ಲಿ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. 2-3 ಬಾರಿ ಪಾಯಿಂಟ್ಸ್ಗಳನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ. ಒಂದು ವಿಡಿಯೋದಲ್ಲಿ ಸಂಪೂರ್ಣ ಪಾಯಿಂಟ್ಸ್ಗಳು ಮಾತ್ರ ಇರುವಂಥದ್ದು ನೀವು ಕಾಣ್ಬೋದು. ಆ ವಿಡಿಯೋ ಕೂಡ ಇದೆ. ಅದರ ಜೊತೆಗೆ ವಿವರಣೆಯ ಜೊತೆಗೆ ಇರುವಂತಹ ಒಂದು ವಿಡಿಯೋವನ್ನು ಕೂಡ ನಾನು ಹಾಕಿದ್ದೇನೆ. 2 ವಿಡಿಯೋ ಕೂಡ ಇದೆ, ಬರೀ ಪಾಯಿಂಟ್ಸ್ಗಳಿರುವಂಥದ್ದು ಹಾಗೆ ವಿವರಣೆಯ ಸಮೇತವಾಗಿರುವಂತಹ ವಿಡಿಯೋ. ಸಂಪೂರ್ಣ ಪ್ರಥಮ BA ರಾಜ್ಯಶಾಸ್ತ್ರವನ್ನು ನಾನು ಅದರಲ್ಲಿ ಹಾಕಿದ್ದೇನೆ. ಸರಿಯಾಗಿ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಅಷ್ಟು ಮಾಡಿ ಹೋಗಿ ಸ್ನೇಹಿತರೆ, ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ಎಲ್ಲ ಪ್ರಶ್ನೆಗೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಪುಟವನ್ನು ತುಂಬಿಸಿ ಬನ್ನಿ. 28 ಪುಟ, 30 ಪುಟ ಆದರೆ 30 ಪುಟ, ಹೀಗೆ ನಿಮ್ಮ ಉತ್ತರ ಪತ್ರಿಕೆ ಪುಟಗಳೆಲ್ಲ ಫುಲ್ಲಾಗಲಿ ಅಷ್ಟು ಕೂಡ ಬರೆದು ಬನ್ನಿ. ಸಮಯವನ್ನು ಹಾಳು ಮಾಡಬೇಡಿ. ಇರುವಂಥ ಸಮಯದಲ್ಲಿ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ. ಪಾಯಿಂಟ್ಸ್ಗಳ ವಿವರಣೆಯನ್ನು ಸಮಯ ಇದ್ದರೆ ಮಾತ್ರ ನೋಡ್ಕೊಳ್ಳಿ, ಇಲ್ಲ ಅಂತಾದರೆ ಅದಕ್ಕೆ ಚಿಂತೆ ಮಾಡಬೇಡಿ. ಪಾಯಿಂಟ್ಸ್ ಬರೀರಿ, ಪಾಯಿಂಟ್ಸ್ಗೆ ನಿಮ್ಮದೇ ಆದ ಒಂದು ವಿವರಣೆ ಬರೀರಿ. ಹೇಗಾದರೂ ಸರಿ, ನಿಮಗೆ ಎಷ್ಟು ಸಾಧ್ಯವೋ, ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಬರೆದು ಬನ್ನಿ. ಇವಿಷ್ಟನ್ನು ನೀವು ಮಾಡಿ ಬನ್ನಿ. ಪ್ರತಿಯೊಬ್ಬರೂ ಕೂಡ ರಾಜ್ಯಶಾಸ್ತ್ರದಲ್ಲಿ ಪಾಸಾಗಿಯೇ ಬರ್ತೀರಾ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಿಮಗೆ ಏನಾದರೂ ಇನ್ನಷ್ಟು ವಿಚಾರಗಳು ಬೇಕು ಅಂತಾದರೆ ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯ ಆದಷ್ಟು ನನ್ನ ಕಡೆಯಿಂದ ಎಷ್ಟು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟು ಕೂಡ ನಿಮಗೆ ನಾನು ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಸಮಯದ ಅಭಾವವಿದೆ, ನನಗೂ ಕೂಡ ಎಲ್ಲ ಕೆಲವೊಂದು ವಿಚಾರಗಳಿಂದ ವಿಡಿಯೋವನ್ನು ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಆದರೂ ಕೂಡ ನಿಮಗೆಲ್ರಿಗೂ ಕೂಡ ಸಹಾಯ ಆಗಬೇಕು ಎನ್ನುವಂಥ ಕಾರಣದಿಂದ ಆದಷ್ಟು ಫಾಸ್ಟಾಗಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸಬೇಕು. ಹಾಗೆಯೇ ಇನ್ನಷ್ಟು ಯಾವುದಾದ್ರೂ ವಿಚಾರಗಳು, ಯಾವುದಾದ್ರೂ ಪಾಠಗಳ ಬಗ್ಗೆ ಬೇಕು ಅಂತಾದರೆ ಖಂಡಿತವಾಗಿ ಕೂಡ ವಿಡಿಯೋವನ್ನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಕೆಲವೊಂದು ಪಾಠಗಳನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಕೂಡ ನಾನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇದರಲ್ಲಿರುವಂಥದ್ದು ಯಾರೆಲ್ಲ ಪುಸ್ತಕಗಳು ಇಲ್ಲ ಅಂತ ಹೇಳ್ತಾ ಇದ್ರಿ ಅವರಿಗೋಸ್ಕರ ಇದರಲ್ಲಿ ಯಾವುದೆಲ್ಲ ವಿಚಾರ ಇದೆ ಎನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗಿರುವಂಥದ್ದು. ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿ ಬನ್ನಿ. ಧನ್ಯವಾದಗಳು.